ಸ್ನೇಹಿತರೆ, ಕೆಟ್ಟು ಹೋದ ಗಡಿಯಾರ ಕೂಡ ದಿನದಲ್ಲಿ ಎರಡು ಬಾರಿ ಸರಿಯಾದ ಸಮಯವನ್ನು ತೋರಿಸುತ್ತದಂತೆ. ಏನಪ್ಪ ಇದರ ಅರ್ಥ ಅಂದರೆ, ಯಾವುದೇ ವ್ಯಕ್ತಿ ಇರಬಹುದು, ಯಾವುದೇ ವಸ್ತು ಇರಬಹುದು, ನಿಷ್ಪ್ರಯೋಜಕ ಆಗುವುದಿಲ್ಲ. ಸಮಯ ಬಂದಾಗ ಅವು ನಮಗೆ ಉಪಯೋಗಕ್ಕೆ ಬಂದೇ ಬರುತ್ತವೆ. ಅದು ವ್ಯಕ್ತಿಯಾಗಿರಲಿ, ವಸ್ತುವಾಗಿರಲಿ. ಇದಕ್ಕೆ ಸಂಬಂಧಿಸಿದ ಒಂದು ಸಣ್ಣ ಕಥೆ ನಿಮಗಾಗಿ. ಒಬ್ಬ ರಾಜ ಇದ್ದ. ಆ ರಾಜ ಅತ್ಯಂತ ದಕ್ಷನಾಗಿದ್ದ. ಪ್ರಜೆಗಳನ್ನು ಯೋಗ್ಯ ರೀತಿಯಲ್ಲಿ ನೋಡಿಕೊಳ್ಳುತ್ತಾ ಇದ್ದ. ಪ್ರಜೆಗಳಿಗೆ ಯಾರಾದರೂ ಕಷ್ಟ ಕೊಟ್ಟರೆ ಆ ತಪ್ಪಿತಸ್ಥನನ್ನು, ಅಪರಾಧಿಯನ್ನು ಘೋರ ಶಿಕ್ಷೆಗೆ ಒಳಪಡಿಸುತ್ತಾ ಇದ್ದ. ಏನಪ್ಪ ಆ ಶಿಕ್ಷೆ ಅಂದರೆ, ಈ ರಾಜನ ಬಳಿ ಅತ್ಯಂತ ಕ್ರೂರಿಗಳಾದ ಹತ್ತು ನಾಯಿಗಳಿದ್ದವು. ಆ ನಾಯಿಗಳ ಗೂಡಿಗೆ ಆ ತಪ್ಪಿತಸ್ಥನನ್ನು ಎಸೆಯುತ್ತಾ ಇದ್ದ. ಈ ಘೋರ ಶಿಕ್ಷೆಯನ್ನು ಕಂಡು ಯಾರೂ ಕೂಡ ಅಪರಾಧವನ್ನು ಎಸಗುತ್ತಾ ಇರಲಿಲ್ಲ. ಹೀಗಿರುವಾಗ ಆ ರಾಜನ ಒಬ್ಬ ಆಪ್ತ ಮಂತ್ರಿಯಿಂದ ಒಂದು ಪ್ರಮಾದವೆಸಗುತ್ತದೆ. ಅಜ್ಞಾನದಿಂದ ಆದಂತಹ ಆ ತಪ್ಪಿಗೂ ಕೂಡ ರಾಜನು ಈ ಕಠಿಣ ಶಿಕ್ಷೆಯನ್ನು ವಿಧಿಸುತ್ತಾನೆ. ಆ ಮಂತ್ರಿ ತನ್ನಿಂದ ತಪ್ಪಾಗಿ ಹೋಯಿತು, ಅಜ್ಞಾನದಿಂದ, ಕ್ಷಮಿಸಿರಿ ಮಹಾರಾಜರೇ ಎಂದು ಕೇಳಿದರೂ ಕೂಡ ಆ ರಾಜ ಒಪ್ಪಲಿಲ್ಲ. ಮತ್ತೊಮ್ಮೆ ಈ ಮಂತ್ರಿಯು, ಅಯ್ಯ ಮಹಾರಾಜರೇ, ನಿಮ್ಮ ಶಿಕ್ಷೆಯನ್ನು ಅನುಭವಿಸಲು ನಾನು ಸಿದ್ಧನಾಗಿದ್ದೇನೆ, ಆದರೆ ನನಗೊಂದು ಹತ್ತು ದಿನಗಳ ಸಮಯಾವಕಾಶ ಬೇಕು ಎಂದು ಕೇಳಿದಾಗ ಆ ರಾಜನು ಆ ಮಂತ್ರಿಗೆ ಹತ್ತು ದಿನಗಳ ಸಮಯಾವಕಾಶವನ್ನು ಕೊಡುತ್ತಾನೆ. ಹತ್ತು ದಿನಗಳ ಸಮಯಾವಕಾಶ ಮುಗಿದ ಬಳಿಕ ಆ ರಾಜನಿಂದ ಈ ಮಂತ್ರಿಗೆ ಘೋರವಾದ ಶಿಕ್ಷೆಯ ಆಜ್ಞೆಯಾಗುತ್ತದೆ. ಆ ರಾಜನ ದೂತರು ಈ ಮಂತ್ರಿಯನ್ನು ಆ ಕ್ರೂರ ನಾಯಿಗಳ ಗೂಡಿಗೆ ಹಾಕಿಬಿಡುತ್ತಾರೆ. ಎರಡು ದಿವಸ ಕಳೆದ ಬಳಿಕ ಆ ಮಂತ್ರಿ ಈ ಕ್ರೂರ ನಾಯಿಗಳ ಆಕ್ರಮಣಕ್ಕೆ ಸಿಕ್ಕಿ ಸತ್ತು ಹೋಗಿರಬಹುದು ಎಂದು ಗ್ರಹಿಸಿ ಆ ರಾಜದೂತರು ಆ ನಾಯಿಗಳ ಗೂಡನ್ನು ತೆಗೆದು ನೋಡಿದಾಗ ಆ ಮಂತ್ರಿ ಆ ನಾಯಿಗಳೊಂದಿಗೆ ಉತ್ತಮವಾದಂತಹ ಸ್ನೇಹಿತರಂತೆ ವರ್ತಿಸುವುದು ಕಂಡುಬರುತ್ತದೆ. ಈ ರಾಜದೂತರಿಗೆ ಆಶ್ಚರ್ಯವೋ ಆಶ್ಚರ್ಯ. ಈ ವಿಷಯವನ್ನು ಆ ರಾಜದೂತರು ಮಹಾರಾಜನಿಗೆ ತಿಳಿಸುತ್ತಾರೆ. ನಾವು ಆ ಮಂತ್ರಿಯನ್ನು ಕ್ರೂರ ನಾಯಿಗಳ ಗೂಡಿಗೆ ಹಾಕಿದ್ದರೂ ಕೂಡ ಆ ಮಂತ್ರಿಗೆ ಏನೂ ಆಗಲಿಲ್ಲ. ಆ ಕ್ರೂರ ನಾಯಿಗಳು ಅತ್ಯಂತ ಸ್ನೇಹಿಗಳಂತೆ ಈ ಮಂತ್ರಿಯೊಡನೆ ಆಡುತ್ತಾ ಇದ್ದವು.
ಏನಾಗಿರಬಹುದು ಎಂದು ರಾಜ ಚಿಂತಿಸುತ್ತಾನೆ. ಕೂಡಲೇ ಆ ಮಂತ್ರಿಯನ್ನು ಕರೆಸುತ್ತಾನೆ. ಅಯ್ಯ ಮಂತ್ರಿಗಳೇ, ನೀವು ಈ ರೀತಿ ಯಾವ ಕೆಲಸವನ್ನು ಮಾಡಿದ್ದೀರಿ? ಆ ಕ್ರೂರ ನಾಯಿಗಳೊಂದಿಗೂ ಕೂಡ ನಿಮ್ಮ ಸ್ನೇಹದಿಂದ ವರ್ತಿಸುತ್ತಿದ್ದೀರಿ. ಆ ನಾಯಿಗಳು ಕೂಡ ನಿಮ್ಮೊಂದಿಗೆ ಸ್ನೇಹಿಗಳಾಗಿ ವರ್ತಿಸುತ್ತಾ ಇವೆ. ಏನಪ್ಪ ಇದರ ವರ್ಮ? ಏನು ನೀವು ಮಾಡಿದ್ದೀರಿ? ಆಗ ಮಂತ್ರಿ ಹೇಳುತ್ತಾನೆ, ಅಯ್ಯ ಮಹಾರಾಜರೇ, ನೀವು ಹತ್ತು ದಿನಗಳ ಸಮಯಾವಕಾಶ ನನಗೆ ಕೊಟ್ಟಿದ್ದೀರಿ. ಮೊದಲನೇ ದಿನ ಆ ನಾನು ಆ ನಾಯಿಗಳ ಗೂಡಿನ ಬಳಿಗೆ ಹೋದೆ. ಎಲ್ಲ ನಾಯಿಗಳು ಕ್ರೂರದಿಂದ ನನ್ನೊಂದಿಗೆ ಬೊಗಳುತ್ತಾ ಇದ್ದವು. ನನ್ನನ್ನು ಕಂಡು ಹೆದರಿಸುವಂತಹ, ಆಕ್ರಮಣ ಮಾಡುವಂತಹ ವರ್ತನೆಯನ್ನು ಅವುಗಳು ತೋರಿಸುತ್ತಾ ಇದ್ದವು. ಮರುದಿವಸವೂ ಹೋದೆ, ಆದರೆ ಸ್ವಲ್ಪ ಆಹಾರವನ್ನು ತೆಗೆದುಕೊಂಡು ಹೋದೆ. ಆ ನಾಯಿಗಳಿಗೆ ಆಹಾರವನ್ನು ಕೊಟ್ಟೆ. ನಾಲ್ ಮೂರನೇ ದಿನ, ನಾಲ್ಕನೇ ದಿನ ಆಹಾರವನ್ನು ಕೊಟ್ಟೆ. ಐದನೇ ದಿನ ನಾನು ಸೀದಾ ಆ ನಾಯಿಗಳ ಗೂಡಿಗೆ ಹೋದೆ. ಆ ನಾಯಿಗಳಿಗೆಲ್ಲ ಆಹಾರವನ್ನು ಕೊಟ್ಟೆ. ಕೊಟ್ಟ ಅನ್ನದ ಋಣ ಅವರ ನೆನಪಲ್ಲಿತ್ತು. ಆ ನಾಯಿಗಳು ನನ್ನೊಂದಿಗೆ ಅತ್ಯಂತ ಸ್ನೇಹಿತರಾಗಿ ವರ್ತಿಸಲು ಪ್ರಾರಂಭಿಸಿದ್ದರು. ಕೇವಲ ನಾಲ್ಕು ದಿನವಾಗಿತ್ತು. ಐದನೇ ದಿನ, ಆರನೇ ದಿನ ಕೂಡ ಈ ರೀತಿಯಾಗಿ ನಾನು ಪ್ರತಿ ದಿವಸವೂ ಅನ್ನವನ್ನು ಕೊಡುತ್ತಾ ಇದ್ದೆ. ಆದರೆ ಎಂಟನೇ, ಒಂಬತ್ತನೇ, ಹತ್ತನೇ ದಿನ ಅವರಿಗೆ ನಾನು ಅನ್ನವನ್ನೂ ಕೂಡ ಕೊಡಲಿಲ್ಲ. ಆದರೂ ಕೂಡ ನನ್ನೊಂದಿಗೆ ಸ್ನೇಹಿತರಂತೆ ಆ ನಾಯಿಗಳು ವರ್ತಿಸಿದ್ದವು. ನಾಯಿಗಳಿಂದ ನಾವು ಸ್ವಾಮಿನಿಷ್ಠೆಯನ್ನು ಕಲಿತುಕೊಳ್ಳಬೇಕಂತೆ ಅಲ್ಲವೇ? ನಾನು ಕೇವಲ ನಾಲ್ಕೈದು ದಿನ ಮಾತ್ರ ಆ ನಾಯಿಗಳಿಗೆ ಅನ್ನವನ್ನು ಹಾಕಿದ್ದೇನೆ. ಆ ಅನ್ನದ ಗುರುತು ಆ ಕ್ರೂರ ನಾಯಿಗಳಿಗೂ ಕೂಡ ಇವೆ ಅಂತಾದರೆ ನಾನು ನಿಮ್ಮೊಂದಿಗೆ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡುತ್ತಿದ್ದೇನೆ. ಈ ನನ್ನ ಕಾರ್ಯದ ಋಣವೂ ನಿಮ್ಮಲ್ಲಿ ಸ್ವಲ್ಪವೂ ಇರಲಿಲ್ಲವಲ್ಲವೇ? ಈ ಕ್ರೂರ ನಾಯಿಗಳ ಗೂಡಿಗೆ ನೀವು ಹಾಕಿದ್ದೀರಿ. ಈ ನಾಯಿಗಳಿಂದ ನಾವು ಸ್ವಾಮಿನಿಷ್ಠೆಯನ್ನು ಕಲಿತುಕೊಳ್ಳೋಣ ಎಂದು ಹೇಳಿದಂತಹ ಮಂತ್ರಿಯ ಮಾತನ್ನು ಕೇಳಿದ ರಾಜನು ಅತ್ಯಂತ ದುಃಖಿತನಾಗುತ್ತಾನೆ. ಅಜ್ಞಾನದಿಂದಾದಂತಹ ಅಪರಾಧಕ್ಕೆ ನಾನು ಕಠಿಣ ಶಿಕ್ಷೆಯನ್ನು ಈ ಮಂತ್ರಿಗಳಿಗೆ ಕೊಟ್ಟಿದ್ದೇನೆ, ನನ್ನಿಂದ ತಪ್ಪಾಯಿತು ಎಂದು ಹೇಳಿ ಇನ್ನು ಮುಂದಕ್ಕೆ ಈ ಶಿಕ್ಷೆಯನ್ನು ನಾನು ರದ್ದುಗೊಳಿಸುತ್ತೇನೆ ಎಂದು ಮಹಾರಾಜ ಹೇಳುತ್ತಾನೆ. ಇದರಿಂದಾಗಿ ನಾವು ಏನನ್ನು ತಿಳಿದುಕೊಳ್ಳಬೇಕು ಅಂದರೆ, ಸಣ್ಣ ಸಣ್ಣ ತಪ್ಪುಗಳು ಆಗುವುದು ಸಹಜ. ಸಣ್ಣ ಸಣ್ಣ ತಪ್ಪಿಗಳಿಗಾಗಿ ನಮ್ಮ ಆಪ್ತರನ್ನು, ಮಿತ್ರರನ್ನು, ಸಂಬಂಧಿಕರನ್ನು ಬಿಟ್ಟು ಬಿಡುವುದು ಸರ್ವಥಾ ಯೋಗ್ಯವಲ್ಲ. ತಪ್ಪುಗಳಾಗುವುದು ಸಹಜ. ಆದರೆ ಆದ ತಪ್ಪುಗಳನ್ನು ತಿದ್ದಿಕೊಂಡು ಮುಂದಕ್ಕೆ ಸರಿದಾರಿಯಲ್ಲಿ ಹೋದಾಗ ಸಂಬಂಧಗಳು ಸ್ಥಿರವಾಗುತ್ತವೆ.